ನಮಸ್ತೆ, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಆಹಾರ ಪದಾರ್ಥದಲ್ಲಿ ಧಾನ್ಯಗಳ ನಂತರದ ಪ್ರಮುಖ ಪಾತ್ರ ವಹಿಸೋದು ಅಂದರೆ ಬೇಳೆಕಾಳುಗಳು. ಈ ಬೇಳೆಕಾಳುಗಳು ದ್ವಿದಳ ಧಾನ್ಯಗಳಾಗಿವೆ. ಇತಿಹಾಸದಲ್ಲಿ ಬೇಳೆಕಾಳುಗಳು ಮಾನವ ಜನಾಂಗದ ಮತ್ತು ಪಶುಗಳ ಆಹಾರವಾಗಿ ಬಳಕೆಯಲ್ಲಿರೋದನ್ನು ನಾವು ಗಮನಿಸ್ಬೋದು. ಇನ್ನು ಹೆಚ್ಚಿನ ಬೇಳೆಕಾಳುಗಳ ಬಗ್ಗೆ ನಾನು ವಿವರಣೆಯನ್ನು ಕೊಟ್ಟಿದ್ದೀನಿ. ಆ ವಿಡಿಯೋನ ನೀವಿನ್ನೂ ನೋಡಿಲ್ಲ ಅಂದರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ದಯವಿಟ್ಟು ಆ ವಿಡಿಯೋವನ್ನು ನೋಡಿ. ಇವತ್ತು ತೊಗರಿಬೇಳೆ ಬಗ್ಗೆ ತಿಳ್ಕೊಳ್ಳೋಣ. ತೊಗರಿಬೇಳೆಯನ್ನು red gram, pigeon pea, Cajanus cajan ಅಂತಲೂ ಕೂಡ ಕರೀತಾರೆ. ಸುಮಾರು 3500 ವರ್ಷಗಳಿಂದ ಮಾನವ ಜನಾಂಗಕ್ಕೆ ಪರಿಚಿತ ಆಗಿರುವಂತಹ ಬೇಳೆಕಾಳು ತೊಗರಿ. ಬಹುಶಃ ಪೂರ್ವ ಭಾರತದಲ್ಲಿ ಹುಟ್ಟಿದ್ದು ಇದು ಜಗತ್ತಿನಾದ್ಯಂತ ಹರಡಿದೆ. ತೊಗರಿಯನ್ನು ಮುಖ್ಯವಾಗಿ ಆಹಾರ ಪದಾರ್ಥಕ್ಕಾಗಿ ನಾವು ಬೆಳಿತೀವಿ. ಗಿಡದ ಉಳಿದ ಭಾಗ ಒಂದು ಉತ್ತಮ ಗೊಬ್ಬರ ಆಗುತ್ತೆ. ಪ್ರತಿ ಹೆಕ್ಟೇರ್ಗೆ 90 kg nitrogen ದೊರೆಯುತ್ತೆ. ಇದು ಪಶುಗೂ ಕೂಡ ಮೇವಾಗಬಲ್ಲದು. ಇನ್ನು ಈ ತೊಗರಿಯಲ್ಲಿ ಸಿಗುವಂತಹ ಪೋಷಕಾಂಶಗಳನ್ನು ನಾವು ನೋಡ್ತಾ ಹೋದರೆ 100 ಗ್ರಾಮ್ ತೊಗರಿಯಲ್ಲಿ 343 ಕಿಲೋ ಕ್ಯಾಲರಿ ಶಕ್ತಿ ಇರುತ್ತೆ, 63 ಗ್ರಾಮ್ ಕಾರ್ಬೋಹೈಡ್ರೇಟ್ ಇದೆ, 22 ಗ್ರಾಮ್ ಪ್ರೋಟೀನ್, 1.5 ಗ್ರಾಮ್ ಕೊಬ್ಬು ಇದೆ, ಹಾಗೆ 15 ಗ್ರಾಮ್ ನಾರಿನಾಂಶ ಇರುತ್ತೆ. ಇದಲ್ಲದೆ ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಮತ್ತು ವಿಟಮಿನ್ B6 ಕೂಡ ತುಂಬ ಸಾಕಷ್ಟು ಪ್ರಮಾಣದಲ್ಲಿ ಈ ಬೇಳೆಯಿಂದ ನಮಗೆ ದೊರೆಯುತ್ತೆ. ಇನ್ನು ತೊಗರಿಯನ್ನು ಜೋಳ, ಸಜ್ಜೆ, ನವಣೆ ಈ ಶೇಂಗದ ಜೊತೆಯಲ್ಲಿ ಒಂದು ಮಿಶ್ರ ಬೆಳೆಯನ್ನಾಗಿ ಕೂಡ ಬೆಳೀತಾರೆ. ವಿಶ್ವದ 82% ತೊಗರಿಯನ್ನು ಭಾರತವೇ ಬೆಳೆಯುತ್ತೆ. ಎಂಥ ಹೆಮ್ಮೆಯ ವಿಷಯ ಅಲ್ವಾ? ಇಥಿಯೋಪಿಯಾದಲ್ಲಿ ಎಳೆ ತೊಗರಿ ಚಿಗುರು, ಎಲೆ, ಕಾಯಿಯನ್ನು ಕೂಡ ಬೇಯಿಸಿ ತಿಂತಾರೆ. ಭಾರತದಲ್ಲಿ ಹಸಿ ತೊಗರಿಕಾಯಿಯನ್ನು ಬೇಯಿಸಿ ಅದರಲ್ಲಿರೋ ಬೀಜಗಳನ್ನು ತಿಂತಾರೆ. ಹಸಿ ತೊಗರಿಯನ್ನು ಬಿಡಿಸಿ ಕಾಳುಗಳನ್ನು ಬೇರ್ಪಡಿಸಿ ಹಸಿಯಾಗಿ ಕೂಡ ತಿನ್ಬೋದು, ಇಲ್ಲ ತೊಗರಿಕಾಯಿಯನ್ನು ಬೇಯಿಸಿ ಕೂಡ ಆ ಕಾಳುಗಳನ್ನು ತಿನ್ಬೋದು. ಇಲ್ಲಾಂದರೆ ಸಾಂಬಾರು, ಪಲ್ಯ ಏನೇನಾದರೂ ಮಾಡ್ಬೋದು. ಒಣ ತೊಗರಿಕಾಳನ್ನು ಇಡಿಯಾಗಿ ಅಡುಗೆಯಲ್ಲಿ ಬಳಸೋದು ತುಂಬಾ ಅಪರೂಪ. ಯಾಕಂದರೆ ಇದು ದ್ವಿದಳ ಧಾನ್ಯ ಆಗಿರೋದ್ರಿಂದ ಒಣಗಿ ಆದಮೇಲೆ ಎರಡು ಭಾಗ ಆಗುತ್ತೆ. ಅದನ್ನೇ ನಾವು ತೊಗರಿಬೇಳೆ ಅಂತ ಯೂಸ್ ಮಾಡೋದು ಸಾಂಬಾರುಗಳಲ್ಲಿ. ತೊಗರಿಬೇಳೆಯ ಈ ಅತ್ಯುತ್ತಮ ವಿಷಯ ನಿಮ್ಮೆಲ್ರಿಗೂ ಸಹಾಯ ಆಗಿದೆ, ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ.
ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.